ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಪ್ರಾಥಮಿಕ ಶಿಕ್ಷಣ ಇಲಾಖೆಯಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವುದಾಗಿ ಈಗಾಗಲೇ ಸರ್ಕಾರ ಎಲ್ಲೆಲ್ಲಿ ಪ್ರೋಗ್ರಾಮ್ ನಡೀತಿದೆಯೋ ಅಲ್ಲೆಲ್ಲಿ ಏನು ಹೇಳ್ತಾನೆ ಬರ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನೋಟಿಫಿಕೇಷನ್ ಆಗೋದ್ರಲ್ಲಿ ಡೌಟು ಬೇಡ ಮತ್ತು ಅದು ತುಂಬ ದೂರ ಹೋಗುತ್ತೆ ಅಂತ ಕೂಡ ಅಂದ್ಕೊಳ್ಳೋಕೆ ಹೋಗಬೇಡಿ. ಶಿಕ್ಷಣ ಇಲಾಖೆಯಿಂದ ಏನೆಲ್ಲ ಪ್ರಿಪ್ರೇಷನ್ ಆಗಬೇಕೋ ಅದೆಲ್ಲ ಆಗ್ತಾಯಿದೆ. ಅದರಲ್ಲಿ ಈಗ ಟಿ ಇ ಟಿ ಸಕ್ಸಸ್ಫುಲ್ಲಾಗಿ ಅವ್ರು ಮಾಡಿರೋದು. ಸೊ ನೆಕ್ಸ್ಟು ಏನಾಗುತ್ತೆ ಅಂತಂದರೆ ನೋಟಿಫಿಕೇಷನ್ ಆಗುತ್ತೆ. ಸೊ ನೋಟಿಫಿಕೇಷನ್ ಆಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಏನೆಲ್ಲ ರೆಡಿ ಇರಬೇಕು ಅಂತ ನಾನು ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ತಿಳಿಸ್ತಾ, ಸ್ನೇಹಿತರೆ ಇಲ್ಲಿ ನೋಡ್ತಾ ಇದ್ದೀರಾ, ರಾಜ್ಯದ ಅತ್ಯಂತ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವ ಇಲಾಖೆ ಅಂತಂದರೆ ಅದು ಶಿಕ್ಷಣ ಇಲಾಖೆ. ಗ್ರಾಮೀಣ ಭಾಗದ ಬಹುತೇಕ ಯುವ ಮಂದಿಗೆ ಶಿಕ್ಷರ ಶಿಕ್ಷಕರಾಗಬೇಕೆನ್ನುವ ಕನಸು. ಶಾಲಾ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಎಪ್ಪತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದ್ದು, ಒಳ ಮೀಸಲಾತಿ ಅಳವಡಿಕೆ ಬಳಿಕ ಶಾಲಾ ಶಿಕ್ಷಣ ಇಲಾಖೆಯು ಸುಮಾರು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಸಿದ್ಧತೆ ಆರಂಭಿಸಿದೆ. ನೋಡಿ, ಆರಂಭಿಸಿದೆ ಅಂತ ಇದೆ, ಓಕೆನಾ? ಇದು ನೀವು ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾಗಿರೋದು. ಇದೀಗ ಶಿಕ್ಷಕರ ಅರ್ಹತಾ ಟಿ ಇ ಟಿ ಪ್ರಕ್ರಿಯೆ ಆರಂಭಿಸಿದ್ದು, ಫಲಿತಾಂಶ ಪ್ರಕಟಗೊಂಡ ಬಳಿಕ ಅಧಿಸೂಚನೆ ಹೊರಬೀಳುವ ನಿರೀಕ್ಷತೆ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ಅವರು ಟಿ ಇ ಟಿನ ತುಂಬ ಸಕ್ಸಸ್ಫುಲ್ಲಾಗಿ ಏನು ಮಾಡಿದ್ದಾರೆ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದೇ ಏನು ಸಿ ಇ ಟಿ ಎಕ್ಸಾಮು. ಅದಕ್ಕಿಂತ ವೆರಿ ಇಂಪಾರ್ಟೆಂಟಾಗಿ ನಿಮ್ಮ ಹತ್ರ ಏನು ಸೋರ್ಸ್ ಇರಬೇಕು ಫಸ್ಟ್ ನೀವು ಈ ಎಕ್ಸಾಮಲ್ಲಿ first of all P S T R ಕರಿತಿದ್ದಾರೆ ಅಂತ ನೆನಪಿರಲಿ. ಪಿ ಎಸ್ ಟಿ ಆರ್ ಅದನ್ನು ಬಿಟ್ಟರೆ H S T R post ಇದೆ, ಓಕೆನಾ? H S T R post ಇದೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಫಸ್ಟು ನಿಮ್ಮ ಹತ್ರ ಸಿಕ್ಸ್ ಟು ಟು ಟ್ವೆಲ್, ಓಕೆನಾ? Six to twelve government text book ಇರಬೇಕಾಗುತ್ತೆ ಸ್ನೇಹಿತರೆ, ಕಂಪಲ್ಸರಿ. ಯಾರೆಲ್ಲ ಎಕ್ಸಾಮ್ನ ಪ್ರಿಪೇರ್ ಆಗ್ತಿದ್ದೀರಾ, ನಿಮ್ಮ ಟೇಬಲ್ ಮೇಲೆ ಅಥವಾ ನಿಮ್ಮ ರೂಮಲ್ಲಿ ನೀವು ಎಲ್ಲಿ ಓದ್ತೀರಾ ಅಲ್ವಾ, ಸೊ ಅಲ್ಲಿ ಫಸ್ಟು ನಿಮ್ಮ ಹತ್ರ ಇರಬೇಕಾದಂತಹ ಅಸ್ತ್ರ ಅಂದರೆ ಅದು six to twelve government text books, ಇದಿರಲೇಬೇಕು. So ಸರಿನಾ? ಸೊ ಇದು ಒಂದು. ಅದಾದಮೇಲೆ ಸ್ನೇಹಿತರೆ, ಸೈಕಾಲಜಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಆಥರು ಆಲ್ರೆಡಿ ಏನು ಅವರು ಟಿ ಇ ಟಿಯಲ್ಲಿ ರೆಫರೆನ್ಸ್ ಬುಕ್ ಅಂತ ಕೊಟ್ಟಿದ್ದಾರಲ್ವ, ಸೊ ಅದರಲ್ಲಿ ಸುಮಾರು ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಹತ್ತರಿಂದ ಹದಿನೈದು ಬುಕ್ಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದಾದ್ರೂ ಮಿನಿಮಮ್ ಎರಡು ಬುಕ್ ಆದರೂ ನಿಮ್ಮ ಹತ್ರ ಇರಬೇಕು ಸ್ನೇಹಿತರೆ.
ಸೈಕಾಲಜಿಗೆ ಸಂಬಂಧಪಟ್ಟಂತೆ ಸಾರಿ ಸೈಕಾಲಜಿಗೆ ಸಂಬಂಧಪಟ್ಟಂತೆ ವಾಮದೇವಪ್ಪ ಅವ್ರ ಬುಕ್ಕು ಅಥವಾ ನೀವು ಇನ್ನೊಬ್ಬರು ಯಾರ್ದು ನಿಮಗೆ ಓದಿದರೆ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಅವ್ರದ್ದೆಲ್ಲ ತಗೊಳ್ಳಿ. ಬಟ್ ಸ ನಮ್ಮ ಪ್ರಕಾರ ವಾಮದೇವಪ್ಪ ಅವ್ರ ಪುಸ್ತಕ ತುಂಬ ಚೆನ್ನಾಗಿದೆ, ಸೊ ಡೀಟೇಲ್ ಆಗಿದೆ. ಸೊ ಅದನ್ನು ಬಿಟ್ಟರೆ ನೀವು ಏನು ಮಾಡಿ ಅಂತಂದರೆ P U C first year ಮತ್ತು ಸೆಕೆಂಡ್ ಇಯರ್ ಸೈಕಾಲಜಿ ಬುಕ್ಗಳ ಪಿ ಡಿ ಎಫ್ ಸಿಗುತ್ತೆ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ. ಸೊ ಅಲ್ಲಿ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗುತ್ತೆ, ಅಥವಾ ಯಾರಿಗಾದರೂ ಬೇಕಾಗಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಿ ನನಗೆ, ನಾನು ನಿಮಗೆ ಅದನ್ನು ಪ್ರೊವೈಡ್ ಮಾಡ್ತೀನಿ. Okay, so P U C first year second year government text book ಏನು ಸೈಕಾಲಜಿಗೆ ಸಂಬಂಧಪಟ್ಟಂತೆ P U C first year ಮತ್ತು ಏನು ಸೆಕೆಂಡ್ ಇಯರ್ದು ಎರಡೂ ಕೂಡ ಏನಾಗಬೇಕಾಗತ್ತೆ, ಪಿ ಡಿ ಎಫ್ನ ಇಟ್ಕೊಳ್ಬೇಕಾಗತ್ತೆ. ಓಕೆನಾ? ಸಿಕ್ಸ್ ಟು ಟ್ವೆಲ್ ಯಾವ ಬುಕ್ ಇರಬೇಕು? ಸಿಕ್ಸ್ ಟು ಟ್ವೆಲ್ ನಿಮಗೆ ಸ್ನೇಹಿತರೆ ಒಂದು ಸೋಷಿಯಲ್ ಸೈನ್ಸ್ ಬುಕ್ ಬೇಕಾಗುತ್ತೆ, ಸೈನ್ಸ್ ಬುಕ್ ಬೇಕಾಗುತ್ತೆ, ಮ್ಯಾಥ್ಸ್ ಬುಕ್ನೂ ಬೇಕಾಗುತ್ತೆ. ಯಾಕಂದರೆ ನಿಮಗೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಇರುತ್ತೆ, ಹೆಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಪಿ ಎಸ್ ಟಿ ಆರ್ಲಿ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಇರೋದ್ರಿಂದ ಸೊ ನಿಮ್ಮ ಹತ್ರ ಏನಾಗಬೇಕಾಗುತ್ತೆ ಅಂದರೆ ಟೆಕ್ಸ್ಟ್ ಬುಕ್ಸು ಇರಬೇಕಾಗುತ್ತೆ. ಸೈನ್ಸ್ ಬುಕ್ಕು ಕೂಡ ವೆರಿ ಇಂಪಾರ್ಟೆಂಟು, ಸೋಷಿಯಲ್ ಸೈನ್ಸು, ಅದ್ರ ಜೊತೆಗೆ ಮ್ಯಾಥ್ಸು, ಅದ್ರ ಜೊತೆಗೆ ಸ್ನೇಹಿತರೆ ಕನ್ನಡ ಮತ್ತು ಇಂಗ್ಲೀಷ್ಗಳನ್ನು ಕೂಡ ನೀವು ಇಟ್ಕೊಂಡಿರಿ. ಇಷ್ಟು ಸಿಕ್ಸ್ ಟು ಟ್ವೆಲ್ ಬುಕ್ ಇರ್ಬೇಕು ನಿಮ್ಮ ಹತ್ರ. ಈ ಐದು book science, social science, maths, Kannada, English, ಇಷ್ಟು ಸಿಕ್ಸ್ ಟು ಟ್ವೆಲ್ ಬುಕ್ ಜೊತೆಗೆ ನಿಮಗೆ ಸೈಕಾಲಜಿ ಬೇಕಾಗುತ್ತೆ. ಅದ್ರ ಜೊತೆಗೆ ಕಂಪ್ಯೂಟರ್ ಬುಕ್ಕು ಸ್ನೇಹಿತರೆ, ಕಂಪ್ಯೂಟರ್ ಆಲ್ಮೋಸ್ಟ್ ನೀವು ಯೋಚನೆ ಮಾಡಿದರೆ ಪಿ ಎಸ್ ಟಿ ಆರು ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಸೇಮ್ ಸಿಲೆಬಸ್ ಇದೆ ಅಂತ ಹೇಳ್ಬೋದು. ಹೆಚ್ ಎಸ್ ಟಿ ಆರಲ್ಲಿ ತುಂಬ ಡೆಪ್ತಾಗಿ ಪ್ರಶ್ನೆಗಳನ್ನು ಕೇಳಿದರೆ ಪಿ ಎಸ್ ಟಿ ಆರಲ್ಲಿ ಒಂದು ಸ್ವಲ್ಪ ಎವರೇಜ್ ಪ್ರಶ್ನೆಗಳಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಆ ರೀತಿಯೇ ಇರುತ್ತೆ. ಎಚ್ ಎಸ್ ಟಿ ಆರ್ ಅಂದರೆ ಏಯ್ತ್ ನೈನ್ ಟೆಂತ್ ಅಲ್ವಾ, ಸೊ ಇದು ಒನ್ ಟು ಫಿಫ್ತು, ತುಂಬ ಡಿಫ್ರೆನ್ಸ್ ಇದೆ ಎರಡುಗಳ ಮಧ್ಯೆ. ಹಾಗಾಗಿ ಒಂದು ಎವ್ರೇಜ್ ನಾಲೆಜಲ್ಲಿ ನಿಮಗೆ ಪಿ ಎಸ್ ಟಿ ಆರಲ್ಲಿ ಪ್ರಶ್ನೆ ಕೇಳಿದ್ರೆ ಎಚ್ ಎಸ್ ಟಿ ಆರಲ್ಲಿ ತುಂಬಾ ಡಿಫಿಕಲ್ಟಾಗಿ ಕೇಳ್ತಾರೆ. ಈ ಓದಿದರೆ ಸಾಕು, ಅವರು ಡಿಫಿಕಲ್ಟ್ ಆದರೂ ಕೇಳಿ, ಅವ್ರು ಈಸಿ ಆದರೂ ಕೇಳಿ, ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಇದ್ದರೆ ಯಾವ ರೀತಿ ಪ್ರಶ್ನೆ ಆದರೂ ಕೂಡ ಕೇಳಿದ್ರು ಕೂಡ ನಾವು ಏನು ಮಾಡ್ಬೋದು, ಆನ್ಸರ್ನ ಮಾಡ್ಬೋದು. ಸೊ ಈ ರೀತಿ ಸ್ನೇಹಿತರೆ ನೀವೇನು ಮಾಡಬೇಕು ಅಂತಂದರೆ ಕಂಪ್ಯೂಟರ್, ಸೈಕಾಲಜಿ, ಈ ನಾನೇನು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸ್ ಹೇಳಿದ್ನಲ್ಲ ಅಷ್ಟು ಇಟ್ಕೊಳ್ಬೇಕು. ಅದ್ರ ಜೊತೆಗೆ ಜಿ ಕೆ ಪ್ರಶ್ನೆ ಬರುತ್ತಲ್ಲ, ಜಿ ಕೆ ಪ್ರಶ್ನೆಯಲ್ಲಿ ಆಲ್ಮೋಸ್ಟು ನಿಮಗೆ ಸೋಷಿಯಲ್ ಸೈನ್ಸಲ್ಲಿ ಕವರ್ ಆಗುತ್ತೆ, ಸೈನ್ಸಲ್ಲಿ ಕವರ್ ಆಗುತ್ತೆ ನಿಜ. ಆದರೂ ಕೂಡ ಯಾವುದಾದ್ರೂ ಒಂದು ಬೆಸ್ಟ್ ಕರೆಂಟ್ ಅಫೇರ್ಸ್ ಚಾಲ್ನ ಚಾನಲ್ನ ಏನು ಮಾಡಿ ರೆಫರ್ ಮಾಡಿ ಸ್ನೇಹಿತರೆ, ಓಕೆನಾ? ಒಂದು ಬೆಸ್ಟ್ ಇರಬೇಕದು. ಸೊ ಡೈಲಿ ನೀವು ಯಾವ ರೀತಿ ನ್ಯೂಸ್ ನೋಡ್ತೀರಲ್ವಾ ಆ ಥರನೇ ನ್ಯೂಸ್ ನೋಡೋ ಥರನೇ ಒಂದು ಕರೆಂಟ್ ಅಫೇರ್ಸ್ನ ಚಾನಲ್ನ ಸೆಟ್ ಮಾಡಿಟ್ಕೊಂಡು ಅದರಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ಮಾಡಿಕೊಂಡು ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡಿಕೊಂಡ್ರೆ ನಿಮಗೆ ಜಿ ಕೆಗೆ ಹೆಲ್ಪ್ ಆಗುತ್ತೆ, ಸರಿನಾ? ಇಷ್ಟು. ಇದ್ರ ಜೊತೆಗೆ ನೀವು ಕನ್ನಡ ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ನ ನೋಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕನ್ನ ರೆಫರ್ ಮಾಡಿದ್ರೆ ಸಾಕು. ಅಲ್ಲಿ ಆಲ್ಮೋಸ್ಟ್ ನಿಮಗೆ ಎಲ್ಲ ಗ್ರಾಮರ್ನು ಏನು ಮಾಡ್ತಾರೆ, ಸೊ ಅಲ್ಲಿ ಕವರ್ ಮಾಡಿರ್ತಾರೆ. ಹಾಗಾಗಿ ಇಷ್ಟು ಬುಕ್ಸ್ಗಳನ್ನು ನಿಮ್ಮ ಟೇಬಲ್ ಮೇಲೆ ಇರಬೇಕು. ಸೊ ಇಷ್ಟಿದ್ರೆ ಸಾಕು ಸ್ನೇಹಿತರೆ. ನಿಮ್ಗೆ ಯಾವ ಕೋಚಿಂಗು ಬೇಡ, ಯಾವುದು ಎಲ್ಲೆಲ್ಲಿ ಹೋಗಿ ಓದಲಿ. ತುಂಬ ಜನ ಕೇಳ್ತಿದ್ರು ಟಿ ಇ ಟಿ ಕ್ವಾಲಿಫೈಡ್ ಆದಮೇಲೆ, ಸೊ ಧಾರವಾಡಕ್ಕೆ ಹೋಗಬೇಕಾ, ವಿಜಾಪುರಕ್ಕೆ ಹೋಗಬೇಕಾ, ಯಾವ ಕೋಚಿಂಗ್ ಸೆಂಟ್ರಿಗೆ ಹೋಗಬೇಕು, ಯಾವ ಬುಕ್ಗಳನ್ನೆಲ್ಲ ರೆಫರ್ ಮಾಡಬೇಕು, ಯಾವ ರೀತಿ ನೋಟ್ಸ್ ಮಾಡಬೇಕು, ಈ ರೀತಿ ತುಂಬಾ ಪ್ರಶ್ನೆಗಳಿದೆ ನಿಮ್ಮದೆಲ್ಲ. ಸೊ ನಿಮ್ಮ ನಿಮ್ಮ ಕೆಪಾಸಿಟಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಕೆಲವೊಬ್ಬರಿಗೆ ತಾವೇ ಓನಾಗಿ ಓದ್ಕೊಂಡ್ರೆ ಅರ್ಥ ಆಗುತ್ತೆ, ಕೆಲವೊಬ್ಬರಿಗೆ ಬೇರೆಯವ್ರು ಹೇಳಿದ್ರೆ ಅರ್ಥ ಆಗುತ್ತೆ, ಕೆಲವೊಬ್ಬರಿಗೆ ಎನ್ವೈರ್ಮೆಂಟ್ ಏನಾಗಬೇಕಾಗುತ್ತೆ, ತುಂಬ ಜನ ಮನೇಲಿ ಹೋಗೋರು ಬರೋರು ಇದ್ದರು ಅಂತಂದರೆ ಓದೋದಾಗಲ್ಲ. ಸೊ ನೀವೆಲ್ಲ ಏನು ಮಾಡಿ, ಸ್ಟಡಿ ಸೆಂಟರ್ಸ್ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಸೊ ಈಗಿನ ಒಂದು ವಾತಾವರಣ ಅಥವಾ ಎನ್ವೈರ್ಮೆಂಟಲ್ಲಿ ನಿಮ್ಗೆ ಯಾವ ರೀತಿ ಬೇಕಾದರೂ ಮನೇಲಿ ಸಪೋರ್ಟ್ ಮಾಡ್ತಾರೆ. ಎಲ್ಲ ಎಜುಕೇಟೆಡ್ ಇರೋದ್ರಿಂದ ಏನು ಮಾಡ್ತಾರೆ ಅಂದರೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಏನು ಮಾಡಿ, ನೀವು ಸ್ಟಡಿ ಸೆಂಟರ್ಗಳಿಗೆ ಹೋಗಿ ಆನ್ಲೈನ್ ಕೋಚಿಂಗ್ ಸೆಂಟರ್ಸ್ನ ತ ಸೇರ್ಕೊಳ್ಳಿ. ಟೋಟಲಿ ನಿಮ್ಮ ಮೈಂಡ್ಸೆಟ್ ಹೆಂಗಿರುತ್ತೋ ಹಾಗೆ ಅದು ನಿಮಗೆ ಬಿಟ್ಟಂಥ ವಿಚಾರ, ನಿಮ್ಮ ಕೆಪಾಸಿಟಿ ಹೆಂಗಿರುತ್ತೋ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಆ ರೀತಿ ನಿರ್ಧಾರವನ್ನು ತಗೊಳ್ಳಿ. ಸೊ ಇದು ಇವತ್ತಿನ ಒಂದು ಇನ್ಫಾರ್ಮೇಷನ್ ಆಗಿತ್ತು. ಅಪ್ಲಿಕೇಶನ್ ಬಿಟ್ಟಾಗ ಓದಕ್ಕೆ ಕೂತ್ಕೊಳ್ಬೇಡಿ ದಯವಿಟ್ಟು. ನೀವು ಟಿ ಇ ಟಿನ ನೋಡಿದ್ರಿ, ಪ್ರತಿ ವರ್ಷ ಟಿ ಇ ಟಿ ಬಿಟ್ಟಾಗ ನಮಗೆ ಅಪ್ಲಿಕೇಶನ್ಗೆ ಒನ್ ಮಂತ್ ಕೊಟ್ಟರೆ ಮುಂದೆ ಓದೋಕ್ಕೆ ಒನ್ ಮಂತ್ ಕೊಡ್ತಾಯಿದ್ರು. ಬಟ್ ಈ ಒಂದು ಫಾರ್ಟಿ ಡೇಸಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿಯಲ್ಲಿ ಬರೀ ಫಾರ್ಟಿ ಡೇಸಲ್ಲಿನೇ ಏನು ಮಾಡಿದ್ರು, ಸಡನ್ನಾಗಿ ಟಿ ಇ ಟಿ ಇಟ್ಟು ತುಂಬ ಜನ ಹೇಳಿದ್ರು ಅದು ಮುಂದೆ ಹೋಗುತ್ತೆ, ಪೋಸ್ಟ್ಪೋಂಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ಎಲ್ಲೂ ಕೂಡ ಪೋಸ್ಟ್ಪೋಂಡ್ ಆಗಲೇ ಇಲ್ಲ. ಸೊ ಕರೆಕ್ಟಾಗಿ ಆ ಡೇಟ್ ಅಂದರೆ ಆ ಡೇಟ್ಗೆ ಎಕ್ಸಾಮ್ನ ಮುಗಿಸ್ಬಿಟ್ರು. ಸೊ ಈ ರೀತಿ ನಡೀತಾ ಇರುತ್ತೆ. ನೀವು ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡ್ಬೋದು, ಮುಂದೆ ಹೋಗ್ಬೋದು ಅನ್ನೋ ಕಲ್ಪನೆಯಲ್ಲಿ ಇರಬೇಡಿ. ಎಲ್ಲರೂ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಎಫೆಕ್ಟಿವ್ ಆಗಿ ಏನು ಮಾಡಬೇಕು ಅಂತಂದರೆ ನೀವು ಎಕ್ಸಾಮ್ನ ಕ್ರ್ಯಾಕ್ ಮಾಡಬೇಕು. ತುಂಬ ಜನ ಟಿ ಇ ಟಿ ಎಲಿಜಿಬಲ್ ಆದವ್ರ ಮನೇಲಿ ಕನಸಿರುತ್ತೆ, ಟಿ ಇ ಟಿ ಆಗಿದೆ ಅಂದರೆ ಸಿ ಇ ಟಿ ಕೂಡ ಆಗುತ್ತೆ ಅಂತಕ್ಕಂಥ ಒಂದು ಹೋಪ್ನ ಇಟ್ಕೊಂಡಿರ್ತಾರೆ. ಸೊ ಅದನ್ನು ನೀವೇನು ಮಾಡಬೇಕು ಅಂದರೆ ನಿಜ ಮಾಡಬೇಕು. ಸೊ ಅದು ನಿಮ್ಮ ಕೈಯಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಕೇವಲ ಬರೀ ಯೂಟ್ಯೂಬಲ್ಲಿ ಏನು ಅಂತಂದರೆ ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅನ್ನೋದಕ್ಕಿಂತ ಕಂಟೆಂಟ್ ಇರತಕ್ಕಂಥ ವಿಡಿಯೋಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಬೇಸ್ ಚೆನ್ನಾಗಿದ್ದರೆ ನೀವು ಏನು ಕೂಡ ಕ್ರ್ಯಾಕ್ ಮಾಡ್ಬೋದು. ಹಾಗಾಗಿ ಬೇಸಿಕ್ ನಾಲೆಜ್ನ ಇಟ್ಕೊಳ್ಳಿ.
ಎಲ್ಲನೂ ರಿವಿಷನ್ ಮಾಡಿ ಯಾವಾಗ ಡೇಟ್ ಅನೌನ್ಸ್ ಆಗುತ್ತೋ ಆವಾಗ ಎಕ್ಸಾಮ್ ಮುಂದೆ ಹೋಗೋದಿಲ್ಲ. ನೈಂಟಿ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ನ ಅವ್ರು ಮುಂದೆ ಹಾಕೋದಿಲ್ಲ. ಸೊ ಈ ಹಿಂದಿನ ನೇಮಕಾತಿಗಳನ್ನು ನೀವು ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಜಿ ಪಿ ಟಿ ಆಗಿರ್ಬೋದು, ಈ ಹಿಂದೆ ನಾವು ನೋಡ್ತಾನೆ ಬರ್ತಿದ್ದೀವಿ, ಟಿ ಇ ಟಿ ಆಗಿರ್ಬೋದು, ಯಾವತ್ತೂ ಕೂಡ ಅವರು ಎಕ್ಸಾಮ್ನ ಮುಂದುವರ್ಸಿಲ್ಲ. ಯಾವಾಗ ಬಿಡ್ತಾರಂತ ನಿಮ್ಮ ತಲೆಯಲ್ಲಿರುತ್ತೆ, ಆದರೆ ಬಿಟ್ಟ ತಕ್ಷಣ ಸಮಯನೇ ಕೊಡೋದಿಲ್ಲ. ಯಾವ ಡೇಟ್ ಅಂದಿರ್ತಾರೆ ಅದೇ ಡೇಟಿಗೆ ಎಕ್ಸಾಮ್ನ ನಡೆಸ್ತಾರೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ, ನೀವು ಇವಾಗಲೇ ನಿಮ್ಮದು ಸ್ಟಡಿ ಎಲ್ಲ ಮುಗಿಸಿ ಎಕ್ಸಾಮ್ ಡೇಟ್ ಬಿಟ್ಟಾಗ ರಿವಿಷನ್ ಮಾತ್ರ ಇರಬೇಕು, ರಿವಿಷನ್ ಮಾತ್ರ ಮಾಡಬೇಕು. ಅದು ಇಂಪಾರ್ಟೆಂಟ್ ಆಗಿರುತ್ತೆ, ಸರಿನಾ? ಸೊ ಇಷ್ಟೆಲ್ಲ ಮಾಹಿತಿನ ನೀಡಿದ್ದೀನಿ. ಯಾರೆಲ್ಲ ನನ್ನ ಒಂದು ಮಾಹಿತಿ ಇಷ್ಟ ಆಗಿತ್ತು ಅಂತ ಅಂದರೆ ಏನು ಮಾಡಬೇಕು? ನೀವು ಲೈಕ್ ಮಾಡಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಎಲ್ಲ ತರಗತಿಗಳಿಗೆ ಸಂಬಂಧಪಟ್ಟಂತೆ, ಪಿ ಎಸ್ ಟಿ ಆರ್ ಮತ್ತು ಎಚ್ ಎಸ್ ಆರ್ಗೆ ಸಂಬಂಧಪಟ್ಟಂತೆ ಅನೇಕ ತರಗತಿಗಳನ್ನು ತೊಗೊಂಡು ಬರ್ತೀನಿ. ಸೊ ಅದೆಲ್ಲ ನಿಮಗೆ ಸೇರಬೇಕು ಅಂದರೆ ಸಬ್ಸ್ಕ್ರೈಬ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. Thank you, thank you so much watching this video. ನಿಮ್ದು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ತರಗತಿನ ಮುಗಿಸ್ತಾ ಇದ್ದೀನಿ. Thank you.